ಮಾನ್ವಿ ತಹಶೀಲ್ದಾರ್ ಕಚೇರಿಯಲ್ಲಿ ಬ್ರಹ್ಮಾಂಡ. ಮಾನ್ವಿ ತಹಶೀಲ್ದಾರ್ ರಾಜು ಫಿರಂಗಿ ಕಕ್ಕಾಬಿಕ್ಕಿ. ಮಾನ್ವಿ ಕಂದಾಯ ಕಚೇರಿಯಲ್ಲಿ ಶೌಚ ಇಲ್ಲ, ನಾಚಿಕೆಗೇಡು. ಕಂದಾಯ ಕಚೇರಿ ಸಿಬ್ಬಂದಿಗಳ ದುರಾಡಳಿತ ಬಿಚ್ಚಿಟ್ಟ ವಕೀಲರು. ಮಾನ್ವಿ ಕಂದಾಯ ಕಚೇರಿಯ ಸಿಬ್ಬಂದಿಗಳಿಗೆ ಎಂಟರಿಂದ ಹದಿನೈದು ವರ್ಷ ಆದರೂ ವರ್ಗಾವಣೆ ಇಲ್ಲ. ಹೌದು, ಮಾನ್ವಿ ಕಂದಾಯ ಕಚೇರಿಯ ದುರಾಡಳಿತ ಸಾರ್ವಜನಿಕರು ಕಿಡಿಕಾರಿರೋದು ಒಂದಾದ್ರೆ, ಮಾನ್ವಿ ವಕೀಲರ ತಂಡವೇ ದುರಾಡಳಿತದ ಬಗ್ಗೆ ತಹಶೀಲ್ದಾರ್ ರಾಜು ಪಿರಂಗಿ ಮುಂದೆ ತಿಳಿಸಿದಾಗ ಒಂದು ರೀತಿಯಲ್ಲಿ ಕಕ್ಕಾಬಿಕ್ಕಿಯಾಗಿದ್ದಾರೆ. ಮಾನ್ವಿ ಕಂದಾಯ ಕಚೇರಿಯಲ್ಲಿ ಅಧಿಕಾರಿಗಳು ಯಾವಾಗ ಬರ್ತಾರೆಂದು ತಿಳಿಯದಾಗಿದೆ. ಕಡತ ವಿಲೇವಾರಿಗಳನ್ನ ಯಾವಾಗ ಮಾಡ್ತಾರೆಂದು ತಿಳಿಯದಾಗಿದ್ರಿಂದ ವಕೀಲರ ತಂಡವೇ ತಹಶೀಲ್ದಾರ್ ರಾಜು ಪಿರಂಗಿಯವರನ್ನ ಕೇಳಿದ್ರೆ ಬೇಜವಾಬ್ದಾರಿಯಾಗಿ ಮಾತನಾಡ್ತಾರೆಂದು ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಿರಬಾರ್ದು, ಅವರು ದಿನ ಅಲೆದಾಟವೇ ಸಾಕ್ಷಿಯಾಗಿದೆ ವಕೀಲರ ಸಂಘದ ಅಧ್ಯಕ್ಷ ರವಿಕುಮಾರ್ ಪಾಟೀಲ್ ಅವರು ತಿಳಿಸಿದರು. ಸಾರ್ವಜನಿಕರ ಉಪಯೋಗಕ್ಕಾಗಿ ಶೌಚಾಲಯವೇ ಇಲ್ಲ, ಆದರೆ ಸಾರ್ವಜನಿಕರು ಹಾಗೂ ಮಹಿಳೆಯರಿಗೆ ತುಂಬಾ ತೊಂದರೆಯಾಗಿದೆ ಎಂದು ಹಿರಿಯ ವಕೀಲ ಶ್ಯಾಮ್ ಸುಂದರ್ ನಾಯ್ಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. M D Ghouse, N K S T V four, bureau report, Raichur.
ಎಲ್ಲ ಮಾನ್ವಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಸ್ವಲ್ಪ ವಿಷಯ ಪ್ರಸ್ತಾಪ ಮಾಡಿದ್ರಿ.
ಬ್ರಹ್ಮಾಂಡ ಮಾನ್ವಿ ಇಲ್ಲ, ಇದಕ್ಕೆ ಮಾನ್ವಿ ತಹಸೀಲ್ ಕಾರ್ಯಾಲಯಕ್ಕೆ ನಮ್ಮ ಮಾನ್ವಿ ವಕೀಲರ ಸಂಘದ ಸರ್ವ ಸದಸ್ಯರು ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ನಮ್ಮ ವಕೀಲರ ಮೇಲೆ ವಕೀಲರ ಅಲ್ಲಿ ನಮ್ಮ ವೃತ್ತಿಯಲ್ಲಿ ಆಗ್ತಕ್ಕಂಥ ಕೆಲವೊಂದು ಲೋಪದೋಷಗಳ ಬಗ್ಗೆ ನಾವು ನ್ಯಾಯಾಲಯಕ್ಕೆ ಸಲ್ಲಿಸ ದಾಖಲೆಗಳನ್ನು ಸಲ್ಲಿಸಬೇಕಾದ್ರೆ ಕೆಲವೊಂದು ದಾಖಲೆಗಳನ್ನು ನಾವು ದೃಢೀಕೃತ ನಕಲುಗಳು ಬೇಕು ಅಂತೇಳಿ ತ ಮಾನ್ವಿ ತಹಸೀಲ್ ಕಾರ್ಯಾಲಯದಲ್ಲಿ ಹಾಕಿದಾಗ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ದಾಖಲೆಗಳನ್ನು ಕೊಡೋದೇ ಇಲ್ಲ. ಅದನ್ನು ನಾವು ಸಿಬ್ಬಂದಿ ಜೊತೆ ಕೇಳಿದಾಗ ಅವರು ಇಲ್ಲ, ನಮ್ಮ ಹತ್ರ ದಾಖಲೆಗಳನ್ನೇ ಇಲ್ಲ, ನೀವು ಏನು ಮಾಡ್ತೀರಿ ಮಾಡ್ರಿ, ಮತ್ತು ತಹಸೀಲ್ದಾರ್ಗೆ ಹೇಳ್ತೀವಿ, ತಹಸೀಲ್ದಾರ್ ನೀವು ಹೇಳಿಕೆ ನಮ್ಮ ಹತ್ರ ಇಲ್ಲ ಅಂತೇಳಿ ಅವರು ನಮ್ಮ ವಕೀಲರ ಜೊತೆ ಅನುಚಿತವಾಗಿ ವರ್ತನೆ ಮಾಡ್ತಕ್ಕಂಥ ದೂರಿನ ಹಿನ್ನೆಲೆಯಲ್ಲಿ ನಾವು ನಿನ್ನೆ ನಮ್ಮ ಮಾನ್ವಿ ವಕೀಲರ ಸಂಘದಲ್ಲಿ ತುರ್ತು ಸಭೆ ಸೇರಿ ಇದಕ್ಕೆ ಸಂಬಂಧಿಸಿದಂತೆ ಇದು ದೂರು ಏನು ಸಲ್ಲಿಸಿದ್ರಲ್ಲ, ಆ ದೂರಿಗೆ ಸಂಬಂಧಿಸಿದಂತೆ ನಾವು ಮೊನ್ನೆ ಆ ತಹಸೀಲ್ದಾರರಿಗೆ ನಿನ್ನೆ ಠರಾವು ಪಾಸ್ ಮಾಡ್ಕೊಂಡು ಮೊನ್ನೆ ತಹಸೀಲ್ದಾರರಿಗೆ ಇದ್ರ ಬಗ್ಗೆ ಸಮಸ್ಯೆಗಳನ್ನು ತಿಳಿಸ್ಬೇಕಂತೇಳಿ ನಾವು ತಹಸೀಲ್ದಾರರಿಗೆ ನಿನ್ನೆ ಭೇಟಿಯಾಗಿ ಇವತ್ತು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ವಕೀಲ ಸಂಘದಲ್ಲಿ ಬಂದು ಭೇಟಿ ಆಗ್ತೀನಿ ಅಂತೇಳಿ ಅವರು ಸಮಯ ನಿಗದಿ ಮಾಡಿದರು.
ಜನರ ಸಮಸ್ಯೆ. ಇಲ್ಲಿ ಹಿರಿಯ ವಕೀಲರು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಯ್ಯಪ್ಪ ನಾಯಕರು ಒಂದು ದೃಢೀಕೃತ ನಕಲನ್ನ ಪಡಿಬೇಕು ಅಂತೇಳಿ ಸರಿಸುಮಾರು ಈಗ ಒಂದು ತಿಂಗಳು ಆಯ್ತು. ಒಬ್ಬ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಿಗೆ ನೀವು ಒಂದು ದಾಖಲಾತಿಗಳನ್ನು ಕೊಡಕ ಇಷ್ಟು ಡಿಲೇ ಮಾಡಿದ್ರೆ ಜನರಿಗೆ ನ್ಯಾಯಾಲಯದಲ್ಲಿ ಅವರಿಗೆ ನ್ಯಾಯ ಸಿಗೋದು ಡಿಲೇ ಯಾಕಾಗ್ತದಂದ್ರೆ ಈ ರೀತಿ ಇದಕ್ಕೆ ಡಿಲೇ ಆಗುತ್ತೆ. ಅದೇ ರೀತಿ ಇಲ್ಲಿ ಒಂದು ನಮ್ಮ ಆಫೀಷಿಯಲ್ಸ್ ಏನಿದ್ದಾರೆ, ಇದು ಮೊದಲ ಬಾರಿ ಅಲ್ಲ, ಹಿಂದಿನೂ ಸಹ ವಕೀಲರೊಂದಿಗೆ ಬಹಳಷ್ಟು ಅನುಚಿತವಾಗಿ ಅವರ ವರ್ತನೆ ಇದೆ.
ಇಲ್ಲಿ ಮೀಟಿಂಗ್ ಮಾಡಿದ್ರು. ನಮ್ಮ ಮೇಲೇನು ಇಲ್ಲಿ ಅಮಿತ್ ಅಂತೇಳಿ ಮತ್ತೆ ರಾಮಚಂದ್ರ ಅಂತೇಳಿ ಇಲ್ಲಿ ಏನೋ ಸುಮಾರು ಒಂದು ಎಂಟೆಂಟು ಹತ್ತು ಹತ್ತು ವರ್ಷದಿಂದ ಇಲ್ಲೇ ಒಂದು ಗೂಟ ಹೊಡ್ಕೊಂಡ್ ಕುಂತಾರ. ಅವ್ರನ್ನ ನಾವು ಟ್ರಾನ್ಸ್ಫರ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿವಿ. ಅದೇ ರೀತಿ ದೃಢೀಕೃತ ನಕಲುಗಳನ್ನ ಸರಿಯಾದ ಸಮಯದಲ್ಲಿ ಕೊಡ್ಬೇಕು. ಮತ್ತೆ ಇಲ್ಲಿ ಲೂಟಿ ನಡೀತಾ ಇದೆ ತಹಸೀಲ್ ಆಫೀಸ್ನಲ್ಲಿ. ಏನಾಗ್ತಾ ಇದೆ ಅಂದ್ರೆ ಒಂದು ಲೂಟಿ, ಅಲ್ಲಿ ಎಲ್ಲಿ ಬೋರ್ಡ್ ಇಲ್ಲ. ಜನಸಾಮಾನ್ಯರಿಗೆ ಒಂದು ಪಾಣಿಗೆ ಎಷ್ಟು ರೊಕ್ಕ ಕೊಡ್ಬೇಕಂತನೂ ಅಲ್ಲಿ ಇಲ್ಲ. ಜನಸಾಮಾನ್ಯರಿಂದ ಒಂದು ಪಾಣಿ ತಗೋಬೇಕಂದ್ರೆ ಒಂದು ಐದ್ನೂರು ರೂಪಾಯಿ ಕೇಳ್ತಾರ. ವಕೀಲರು ಬಂದು ಅರ್ಜಿ ಕೊಟ್ರೆ ಅಲ್ಲಿ ಅರ್ಜಿನ ಕಿಮ್ಮತ್ತಿಲ್ಲ. ಯಾವುದೇ ಬ್ರೋಕರ್ ಬಂದ್ ಕೊಟ್ನಂದ್ರೆ ಅವನ ಎರಡ್ ಸಾವಿರ ರೂಪಾಯಿ ಕೊಡ್ತಾನೆ, ಅವನಿಗೆ ಜಲ್ದಿ ಕೊಡ್ತಾರೆ. ಇಲ್ಲಿ ವಕೀಲರು ಕೆಲಸ ಆಗಲ್ಲ ಅನ್ಬೋದನ್ನ ತೋರಿಸ್ಬೇಕು ಜನರಿಗೆ ಎಂಬ ಒಂದು ಭಾವನೆ ಅವ್ರ ತಲೆ ಇರ್ಬೋದು. ಆದ್ರೆ ನಾವೇನ್ ಹೇಳ್ತೀವಿ ಅಂದ್ರೆ ಇನ್ನು ಬೇರೆ ತರಿಕಾವ ಸ ನಾವು ತೆಗೆದುಕೊಳ್ಳಕ ನಮಗೆ ಆದಂತ ಆರ್ ಟಿ ಐನಾಗ ಹಾಕಿ ತಗೋತೀವಿ. ಬಟ್ ಇಲ್ಲಿ ಯಾವ ರೀತಿ ಒಂದು ಕೆಲಸ ನಡೀತಿದೆ ಅಂತೇಳಿ ಮಾನ್ಯ ತಹಸೀಲ್ದಾರರಿಗೆ ಗೊತ್ತಿಲ್ಲ. ಅವರೇ ಹೇಳಕತ್ತಾರೆ ನಮ್ಗೇನಂದ್ರೆ ನಾವು ಮೂವ್ಮೆಂಟ್ ರಿಜಿಸ್ಟರ್ ಇಟ್ಟಿಲ್ಲ ಅಂತೇಳಿ. ನೀವು ನೋಡ್ರಿ, ಅದು ರೆಕಾರ್ಡ್ನಲ್ಲಿ ನಿಮ್ಮಲ್ಲಿ ಬಂದಿರ್ತದ. ಆ ರೀತಿ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಇದರಿಂದ ಗೊತ್ತಾಗುತ್ತ ನಮ್ಮ ತಹಸೀಲ್ ಆಫೀಸ್ನಲ್ಲಿ ಯಾವ ರೀತಿ ನಡೀತಾ ಇದೆ. ಇದು ಕೇವಲ ವಕೀಲರಿಗೆ ಅಂದೇ ಅಲ್ಲ, ಇವತ್ತೆ ವಕೀಲರು ಎಲ್ಲರೂ ಕೂಡಿ ಬಂದಿವಿ ಅಂದ್ರೆ ಮಾನ್ವಿ ತಾಲೂಕಿನ ಸಮಸ್ಯೆಗಳಿಗೆ ಬಂದಿವಿ ಎಂಬುದನ್ನ ತಹಸೀಲ್ದಾರ್ ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಎಲ್ಲ ಜನರಿಗೆ ಮತ್ತೆ ವಕೀಲರಿಗೆ ಒಂದು ಏನು ಕೆಲಸಗಳಾಗಬೇಕು ಎಂಬುದನ್ನ ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ.
ನಾವು ವಕೀಲರು ಬಂದೀವಿ ಇಲ್ಲಿಗೆ.
ನೀವು ಯಾಕೆ ತೆಗೆದ್ರಂದ್ರೆ ಇಲ್ಲಿ ವಕೀಲರು ಬರಬಾರ್ದು, ಇದೇ ನಮ್ಮ ಇಂಟೆನ್ಷನ್.
ಹಾ, ನೀವು ಒಬ್ಬ ಲೀಗಲ್
ಆಮೇಲೆ
ಇಲ್ಲಿ ವಕೀಲರು ಇರಬಾರ್ದು ಯಾವನು.
ಏಡ್ ಮೆಂಬರು ಏನ್ರಿ?
ಸರ್ ಸರ್ ಅದೊಂದು ಹೇಳ್ಬಿಡ್ರಿ, ಅಲ್ಲಿ ಬೋರ್ಡ್ ನಾಳೆ ಮುಂಜಾನೆ ಬಿಡ್ಬೇಕು. ನಾವು ಎಷ್ಟು ಕೊಡ್ಬೇಕಂಬುದು ಕೂಡ ನೀವು ಬರಿಬೇಕು ಕಾನೂನು ಪ್ರಕಾರ. ನಾವು ಕಾನೂನು ಅಂದ್ರ ಏನ್ ಸರ್? ಕಾನೂನು ಅಂದ್ರೆ ಯಾರು ಇಲ್ಲಿ ಚೇರ್ ಮೇಲೆ ಕುಂದ್ರ ಕಾನೂನಿಲ್ಲ ಅವರು. ನಾವೆಲ್ಲರೂ ಆ ದುಡ್ಡು ಇದಕ್ಕೆ ನಿಂದಿರ್ತೇವೆ.
ಒಂದು ವಾಸಸ್ಥಳ ತಗೋಬೇಕಾದ್ರೆ ಅವ್ನು ರಾಮಚಂದ್ರ ಎರಡ್ ಸಾವಿರ ರೂಪಾಯಿ ಕೇಳ್ತಾನೆ, ಎರಡ್ ಸಾವಿರ ರೂಪಾಯಿ ಒಂದ್ ಕ್ಲೈಂಟಿಗೆ.
ಹಾ, ನೀವ್ ಯಾಕೆ ಅವ್ರನ್ನ ಹತ್ತು ಹತ್ತು ವರ್ಷ ಆಯ್ತು ಮಾಡ್ಬಿಡ್ಕೊಂಡು ಕುತ್ಕೊಂಡಾರ ಅವ್ರು.
ಒಂದೇ ಉದಾಹರಣೆ ನೀವು ನೋಡ್ರಿ, ನಿಮ್ಗೆ ನೀವ್ ಹೇಳ್ರಿ, ನೀವ್ ಹೇಳ್ರಿ, ಒಂದು ವಾಸಸ್ಥಳ ನೀವೆಲ್ಲ ಚೆಕ್ ಮಾಡ್ರಿ, ವಾಸಸ್ಥಳದ್ದು ರಿಜಿಸ್ಟರ್ ಚೆಕ್ ಮಾಡ್ರಿ. ವಿದಿನ್ ಟೈಮ್ನಾಗ ಅವ್ನು ಕೊಟ್ಟಿದ್ರೆ ಅವ್ನಿಗೆ ಎಷ್ಟು.